ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಹರುಷ ಹರುಷ ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. ತುಂಬಿ ಬರುವುದು ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ.
ನಾನು 5 ವರ್ಷ ಅವ್ರಿಗೆ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ. ಈ ವರ್ಷ ವರ್ಷ ಇದು ನಡೆಯುತ್ತೆ, ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಬೆಳಗ್ಗೆಯಿಂದ ಜನ ಬರ್ತಿರ್ತಾರೆ, ವಿಶಸ್ ಕೋರ್ತಿರ್ತಾರೆ. ಒಂದು I am blessed ಅಂತ ಹೇಳಕ್ಕೆ ಇಚ್ಛಪಡ್ತೇನೆ. ನಮ್ಮ MLA ಅವರು ಫೋನ್ ಮಾಡಿ ವಿಶ್ ಮಾಡಿದ್ರು, ಅವರೆಲ್ಲ ಟ್ರಾವೆಲ್ ಮಾಡ್ತಾಯಿದ್ರು. ಮತ್ತು ನಮ್ಮ ಜೊತೆ ಕೆಲಸ ಮಾಡಿದವರು ಇರಲಿ, ನನ್ನ ನಾಗರಿಕರಲ್ಲಿ ನವೆಂಬರ್ 29 ಅಂದರೆ ಯಾರಿಗೂ ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ, ಓ ಮೇಡಮ್ ಬರ್ತಾರೆ ಅಂತ. ಅಷ್ಟು ವಿಜೃಂಭಣೆಯಿಂದ ನಾವು ಮಾಡ್ತಿದ್ವಿ. ಜನ ನಾವು ಬೇಡ ಅಂದರೂ ಜನ ಬಿಡಲ್ಲ. ನಾನು ಎಲ್ಲಿಯಾದರೂ ಹೋಗಬೇಕು ಅಂದರೂ ಆಗಲ್ಲ, ಬರ್ತ್ಡೇ ದಿವಸ ಇರಲೇಬೇಕಾಗುತ್ತೆ. ಯಾಕಂದರೆ ಅಷ್ಟು ಜನ ಬಂದು ವಿಶ್ ಮಾಡ್ತಾರೆ. ಬೆಳಗ್ಗೆ ಇವತ್ತು 10 ಗಂಟೆಯಿಂದ ಶುರುವಾಗಿದ್ದು, ಸುಮಾರು 3 ಗಂಟೆಯಿಂದ ಸ್ವಲ್ಪ ಬಿಡುವು ಸಿಕ್ತು ನನಗೆ. ನನಗೆ ಇಷ್ಟೊಂದು ಪ್ರೀತಿ ತೋರಿಸಿ, ಗೌರವ ಸೂಚಿಸಿ, ನನಗೆ ಇದು ಆಶೀರ್ವಾದ ಮಾಡಿದ ನನ್ನ ಎಲ್ಲರೂ ವಿಶ್ ಮಾಡಿದ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ.
ಎಲ್ರಿಗೂ ನಮಸ್ಕಾರ.
ಏನೊಂದು ಈ ಒಂದು ವ್ಯೂವರ್ಸ್ ಇದ್ದಾರೆ ಅವ್ರಿಗೆಲ್ಲರಿಗೂ ನಮಸ್ಕಾರ ಹೇಳ್ತಾ, ಏನೊಂದು ಸ್ಥಳೀಯ ಸಂಸ್ಥೆ ಚುನಾವಣೆ ಒಂದು 5 ವರ್ಷ ಆಗೋಯ್ತು, ಒಂದು ಟರ್ಮೇನೆ ಯಾರು ಪ್ರತಿನಿಧಿಗಳಿಲ್ದಿರ ಇರ್ತಕ್ಕಂಥ ಒಂದು ಇದಾಗಿದೆ. ಈಗ ಆದಷ್ಟು ಜಲ್ದಿ ಏನೋ ಸರ್ಕಾರ ತೀರ್ಮಾನ ತಗೊಂಡಿದೆ. ಆ ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದ್ರಿಂದ ಸರ್ವೋಚ್ಚ ನ್ಯಾಯಾಲಯದಿಂದ ಏನೋ ಅದು ಮೋಸ್ಟ್ ಪ್ರಾಬಲಿ ಅದು ಚುನಾವಣೆ ನಡೆಸಬೇಕು ಅಂದ್ಬಿಟ್ಟಿದೆ ತೀರ್ಮಾನ ಆಗಿದೆ. ಅದರಲ್ಲಿ ದೊಮ್ಳೂರು ಮತ್ತು ದೂಪ್ನಹಳ್ಳಿನ ಬೇರೆ ಬೇರೆ ಮಾಡಿಬಿಟ್ಟಿದ್ರು. ಮೊನ್ನೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ MLA N.A. Haris ಅವರು ಇದನ್ನು ನೋಡಿ ಅದನ್ನು ಸಟ್ರೇಟ್ ಮಾಡಿ ದೂಪ್ನಹಳ್ಳಿನ ಮತ್ತು ದೊಮ್ಳೂರನ್ನ ಒಂದು ಮಾಡಿ ಈಗ ದೊಮ್ಳೂರು ವಾರ್ಡಲ್ಲೇ ದೂಪ್ನಹಳ್ಳಿನ ಕೂಡ ಅದರಲ್ಲಿ ಸೇರ್ಪಡೆಗೊಳಿಸಿದ್ದಾರೆ. ಈಗ ಚುನಾವಣೆ ನಡಿಬೇಕು. ಈಗ ತಾನೇ ಮೊನ್ನೆ ಎಲ್ಲ ಡಿಲಿಮಿಟೇಷನ್ಸ್ ಆಯಿತು. ಈಗ ಶಾಂತಿನಗರ ವಿಧಾನಸಭಾ ಕ್ಷೇತ್ರ 10 ವಾರ್ಡ್ ಆಗಿದೆ. ಮಸ್ಟು 7 ವಾರ್ಡ್ ಇತ್ತು, ಈಗ 10 ವಾರ್ಡ್ ಆಗಿದೆ. 10 ವಾರ್ಡ್ ಆಗಿರೋದ್ರಿಂದ ಈಗ ಮೀಸಲಾತಿ ಈಗ ಮಾಡಬೇಕು. ಅದಕ್ಕೆ ಈ ಒಂದು ತಿಂಗಳಲ್ಲಿ ಮೋಸ್ಟ್ಲಿ ಡಿಸೆಂಬರು ಜನವರಿ ಒಳಗಡೆ ಅದು ಮೀಸಲಾತಿ ಯಾವ್ಯಾವ ವಾರ್ಡಲ್ಲಿ ಯಾರಿಗೆ ರಿಸರ್ವು, ಯಾವ್ಯಾವ ಕ್ಯಾಟಗರಿ ನಿಲ್ಲಬೇಕು ಅನ್ನೋದನ್ನು ತೀರ್ಮಾನ ಸರ್ಕಾರ ತಗೊಳ್ಳುತ್ತೆ. ಈ ಬಾರಿ ಚುನಾವಣೆ ನಡೀಲೇಬೇಕು. ಯಾಕೆಂದರೆ ಎಲ್ಲರೂ ಜನಗಳ ಒಂದು ಒತ್ತಡ ಇದೆ. ಯಾಕಂದರೆ ಸ್ಥಳೀಯವಾಗಿ ಎಲ್ಲ MLA ಅವರೇ ಪಾಪ ಅವರೇ ಎಲ್ಲದಕ್ಕೂ ಅಟೆಂಡ್ ಮಾಡಬೇಕಾಗಿದೆ. ಅದೇನಾಗುತ್ತೆ ಅಂದರೆ ಡಿಸೆಂಟ್ರಲೈಸೇಷನ್ ಆಯಿತು ಅಂದರೆ ಇದು ಅಧಿಕಾರ ಆಗ MLA ಅವ್ರಿಗೂ ಸುಲಭ. ಈಗ ಅವ್ರ ಪಾಪ 7 ಜನ ಇವಾಗ ಕಾರ್ಪೊರೇಟರ್ಸ್ ಇಲ್ದಿರ ಅವರೇ ಎಲ್ಲ ನೋಡ್ಕೊಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ. ಸೊ ಈಗ ಹೆಂಗೆ ಬೆಂಗಳೂರು 5 ಮಾಡಿದ್ದಾರೆ, ಡಿಸೆಂಟ್ರಲೈಸೇಷನ್ ಮಾಡಿ 5 ಮೇಯರು 5 ಕಮಿಷನರ್ಸ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ MLA ಅವ್ರಿಗೂ ಈ 10 ವಾರ್ಡುಗಳು ಅಲ್ಲಿ ಪ್ರತಿನಿಧಿ ಸಿಕ್ಕಿದ್ರೆ ಆದಷ್ಟು ಜಲ್ದಿ ನಮ್ಮ ಸಾರ್ವಜನಿಕರದ್ದು ಒಂದು ಕುಂದುಕೊರತೆಗಳನ್ನ ಆದಷ್ಟು ಜಲ್ದಿ ಅದನ್ನು ನೀಗಿಸೋದಕ್ಕೆ ಒಂದು ಒಳ್ಳೆಯದಾಗುತ್ತೆ ಅವ್ರಿಗೂ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ N.A. Haris ಅವರು 4 ಬಾರಿ ಗೆದ್ದಿದ್ದಾರೆ. ಅದು ಏನು ನಾಮಿನೇಟೆಡ್ ಅಲ್ಲ, ಅವರು ಬೈ ಚುನಾವಣೆಯಿಂದ ಜನಗಳ ಮಧ್ಯದಲ್ಲಿ ಹೋಗಿ ಅವರು ಪರೀಕ್ಷೆನ ಬರೆದು ಅವರು ಪಾಸಾಗಿರೋದು. ಆ ಥರ ಒಬ್ಬ ವ್ಯಕ್ತಿ ಈಗ 4 ಬಾರಿ ಗೆದ್ದಿರೋದು ಪ್ರಪ್ರಥಮ ಶಾಂತಿನಗರಲ್ಲಿ. ಆ ಥರ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅನ್ನೋ ಗುರುತಿಸಿ ಈಗ ನಮ್ಮ ಸರ್ಕಾರ ಏನು ಅವ್ರಿಗೆ BDA ಒಂದು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಈಗ ನಿಮಗೆ ಗೊತ್ತಿದೆ ಎಷ್ಟು ಪ್ರಾಪರ್ಟೀಸ್ನ ಅಕ್ವೈರ್ ಮಾಡ್ತಾ ಇದ್ದಾರೆ. ಇವತ್ತು ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರ, ಪ್ರಿಂಟ್ ಮೀಡಿಯಲ್ಲಾಗಲಿ ಎಲೆಕ್ಟ್ರಾನಿಕ್ ಮೀಡಿಯಲ್ಲಿ ನೀವು ನೋಡ್ತಾ ಇರ್ತೀರ. ಏನು ಮೊನ್ನೆ 15 ನಿಮಿಷದಲ್ಲಿ 700 ಜನಕ್ಕೆ ಅಲಾಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಇದರಲ್ಲಿ, ಯಾವುದರಲ್ಲಿ ಕೆಂಪೇಗೌಡ ಲೇಔಟಲ್ಲಿ. ಯಾರ್ಯಾರು ಅರ್ಕಾವತಿ ಲೇಔಟಲ್ಲಿ ಸೈಟ್ಸು ಸಿಗಲಿಲ್ಲ, ಒಂದು 10-15 ವರ್ಷದಿಂದ 20 ವರ್ಷದಿಂದ BDAಗೆ ಪಾಪ ಅಲಿತಾ ಇದ್ರು. ಅಂಥವ್ರಿಗೆ ಮೊನ್ನೆ 15 ನಿಮಿಷ ತಗೊಂಡು ಎಲ್ಲರಿಗೂ ಸೈಟ್ಸ್ನ ಒಂದು 700 ಜನಕ್ಕೆ ಕೊಟ್ಟಿರೋದು. ಇದು ನಿಜವಾಗ್ಲೂ ಹೇಳಬೇಕು ಅಂದರೆ ಇದು ಹಿಸ್ಟ್ರಿಯಲ್ಲಿ ಕರ್ನಾಟಕ ರಾಜ್ಯದ ಒಂದು ಬೆಂಗಳೂರು ಹಿಸ್ಟ್ರಿಯಲ್ಲೇ ಈ ಥರ ಯಾರೂ ಒಂದು ಅಡ್ಮಿನಿಸ್ಟ್ರೇಷನ್ ಮಾಡಲಿಲ್ಲ. ಅದನ್ನು ಮಾಡಿ ಅವ್ರಿಗೆಲ್ಲ 700 ಜನಕ್ಕೂ ಸೈಟ್ನ ಹಂಚಿಕೆ ಮಾಡಿದ್ದಾರೆ. ಎಲ್ಲ 10 ಗೆಲ್ಲೋ ಥರ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಈಗ ಹೊಸದಾಗ ಅವರು ಏನು ಮಾಡಿದ್ದಾರೆ ಅಂದರೆ ಸೋಮವಾರ ಸೋಮವಾರ ಎವರಿ ಎವರಿ ವಾರಕ್ಕೆ ಒಂದ್ಸತಿ ಸೋಮವಾರ ಅವರು ಫುಟ್ಬಾಲ್ ಸ್ಟೇಡಿಯಮಲ್ಲಿ, ಯಾಕಂದರೆ ಅವರು ಫುಟ್ಬಾಲ್ ಸ್ಟೇಡಿಯಂನ ಅಧ್ಯಕ್ಷರಾಗಿದ್ದಾರೆ. ಯಾವುದಕ್ಕೆ? ನಮ್ಮ ಸ್ಟೇಡಿಯಂಗಲ್ಲ, ಫುಟ್ಬಾಲ್ ಅಸೋಸಿಯೇಷನ್ಗೆ, ಕರ್ನಾಟಕ ಫುಟ್ಬಾಲ್ ಅಸೋಸಿಯೇಷನ್ಗೆ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ಅಲ್ಲಿ 8ರಿಂದ 9 ಬೆಳಿಗ್ಗೆ ಎಲ್ಲ ಸಾರ್ವಜನಿಕರ ಕುಂದುಕೊರತೆಗಳನ್ನ ಆಲಿಸ್ತಾ ಇದ್ದಾರೆ. ಈಗ ಒಂದು ಮೊನ್ನೆ ಲಾಸ್ಟ್ ಸೋಮವಾರ ಆಯಿತು. ಲಾಸ್ಟ್ ಸೋಮವಾರದಲ್ಲಿ ತುಂಬ ರೆಸ್ಪಾನ್ಸ್ ಇತ್ತು, ಎಲ್ಲರೂ ಬಂದಿದ್ದರು. ಅದಾದಮೇಲೆ ಅಧಿಕಾರಿಗಳಿಗೆ ಅಲ್ಲೇ ಅಧಿಕಾರಿಗಳನ್ನು ಕರೆದಿರ್ತಾರೆ. ಅಧಿಕಾರಿ ಜೊತೆ ಇಂಟ್ರಾಕ್ಷನ್ ಮಾಡಿ ಅದನ್ನೆಲ್ಲನೂ ಒಂದು ಒಂದು ಯಾವ್ಯಾವ ಪ್ರಾಬ್ಲಮ್ ಯಾರು ಬಂದಿರ್ತಾರೆ ಡಿಪಾರ್ಟ್ಮೆಂಟ್ ವೈಸು ಅವ್ರಿಗೆಲ್ಲ ಅಲ್ಲೇ ಕೊಟ್ಟು ಸಾರ್ವಜನಿಕರದ ಏನು ಪ್ರಾಬ್ಲಮ್ಸ್ ಅದನ್ನೆಲ್ಲ ಅಟೆಂಡ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಇದು ವಾರ ವಾರನೂ ಇರುತ್ತೆ. ಈ ರೀತಿಯಲ್ಲಿ ಅದನ್ನು ನಾನು ತಳ್ಳಾಕ್ತೀನಿ. ಯಾಕೆಂದರೆ ವೈಟ್ ಟ್ಯಾಪಿಂಗ್ ಅನ್ನೋದು ಮಾತ್ರ ಅದು ವಿಳಂಬ ಆಗುತ್ತೆ. ಬಟ್ ಬೇರೆ ಕೆಲಸಗಳು, ಟಾರಿಂಗ್ ಕೆಲಸಗಳಾಗಲಿ, ನಮ್ಮ ಡ್ರೈನ್ ಕೆಲಸಗಳಾಗಲಿ, ಅವೆಲ್ಲ ತುಂಬ ಚೆನ್ನಾಗಿ ಕೆಲಸಗಳು ನಡೀತಾ ಇದೆ.
ಇನ್ನೊಂದು ಮಳೆನೂ ಜಾಸ್ತಿ ಮಳೆ ಇತ್ತು.
ಆದರೆ ಆಮೇಲೆ ಮಳೆನೂ ಕಾರಣ ನಿಮಗೆ ಗೊತ್ತಿದೆ. ಈಗ ವೈಟ್ ಟ್ಯಾಪಿಂಗ್ ಯಾಕೆ ಅಂದರೆ, ವೈಟ್ ಟ್ಯಾಪಿಂಗ್ ಗೊತ್ತಿದೆ ನಿಮಗೆ, ಅದು 40-50 ವರ್ಷ ಬಾಳುತ್ತೆ ಅದು. ಅದರಲ್ಲಿ ಎಲ್ಲ ಕೇಬಲ್ಸು ಎಲ್ಲ ಎಲ್ಲ ಏನೋ ಫಾರ್ ಎಕ್ಸಾಂಪಲ್ ವಾಟರ್ದು ಮತ್ತು ಎಲೆಕ್ಟ್ರಿಸಿಟಿದು ಮತ್ತು ಡ್ರೈನೇಜು ಎಲ್ಲ ಹೊಸ ಒಂದು ಇದನ್ನು ಪೈಪುಗಳನ್ನ ಅಳವಡಿಸ್ತಾರೆ. ಅಳವಡಿಸಿ ಅದನ್ನು ವೈಟ್ ಟ್ಯಾಪಿಂಗ್ ಮಾಡೋದು. ಆ ವೈಟ್ ಟ್ಯಾಪಿಂಗ್ ಮಾಡಾದ್ಮೇಲೆ ಜನಕ್ಕೆ ಅದು ಗೊತ್ತಾಗುತ್ತೆ. ಮೊನ್ನೆ ಯಾರೋ ಇದು ವಿಳಂಬ ಆಗ್ತಾ ಇದೆ, ಅದಾಗ್ತಾ ಇದೆ ಅಂದ್ಬಿಟ್ಟು ವನ್ನಾರ್ಪೇಟೆಯಲ್ಲಿ ಈ ಥರ ಒಂದು ಇದನ್ನು ಎತ್ತಿದ್ರು. ಆದರೆ ಅದನ್ನು ಹೋಗಿ ನೋಡಲಿ, ಯಾಕೆಂದರೆ ಅದು ಮಳೆಗಳು ಈ ಬಾರಿ ಅಂತೂ ನಿಮ್ಗೆ ಗೊತ್ತಿದೆ, ನವಂಬರ್ ಕೂಡ ಮಳೆ ಬಿದ್ದಿದೆ. ನವಂಬರಲ್ಲಿ ಕೂಡ ಬರ್ತಾ ಇರಲಿಲ್ಲ, ಮಳೆ ಬಿದ್ದಿದೆ. ಮಳೆಯಿಂದ ಸ್ವಲ್ಪ ತೊಂದರೆ ಆಗಿದೆ ಸಾರ್ವಜನಿಕರಿಗೆ. ಆದರೆ ಸಾರ್ವಜನಿಕರಿಗೆ ತಾರ್ ಬೇಕಾದರೆ ಬೈ ಓವರ್ ನೈಟ್ ಹಾಕ್ಬಿಡ್ಬೋದು. ಟಾರ್ ಬೇಕಾದ್ರೆ, ಟಾರ್ ಆಸ್ಫಾಲ್ಟಿಂಗ್ ಬೇಕಾದ್ರೆ ಬೈ ಓವರ್ ನೈಟ್ ಹಾಕ್ಬಿಡ್ಬೋದು. ಬಟ್ ಆಸ್ಫಾಲ್ಟಿಂಗ್ ಇದು ವೈಟ್ ಟ್ಯಾಪಿಂಗ್ ಮಾಡಬೇಕು ಅಂದರೆ it takes time. ಯಾಕಂದರೆ ಅದು 50 ವರ್ಷ ಬಾಳುತ್ತೆ ಅದು. ಆಮೇಲೆ ನಮ್ಮ MLA ಅವರು ಕೂಡ ನೀವು ಆವಾಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಅವರು ಮಂತ್ರಿಗಳಾಗ್ತಾರೆ ಅಂದ್ಬಿಟ್ಟಿದೆ. 100% it deserves. Mostly ಅವರು ಈ ಬಾರಿ ಏನಾದರೂ ಸಂಪುಟ ಏನಾದರೂ ಪುನರ್ರಚನೆ ಆಯಿತು ಅಂದರೆ ಅವ್ರಿಗೆ 100% ಅವರು ಡಿಸರ್ವ್ಡ್ ಕ್ಯಾಂಡಿಡೇಟು, ಅವ್ರಿಗೆ 100% ಆಗುತ್ತೆ ಅಂದ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಹಾಗೆ ಆಗ್ತಾರೆ ಅಂದ್ಬಿಟ್ಟು ನಮ್ಮ ಭರವಸೆ ಇದೆ.
ಮೊದಲನೇದಾಗಿ ಗೀತಾ ಶ್ರೀನಿವಾಸ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ಈ ಹಿಂದೆ ಕಾರ್ಪೊರೇಟರ್ ಆಗಿದ್ದಾಗ ನಮ್ಮ ದೊಮ್ಲೂರು ವಾರ್ಡಿಗೆ ಭಾಳ ಶ್ರಮಪಟ್ಟು ಭಾಳ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಇದೇ ಥರ ಅವರಿಗೆ ಜನಗಳು ಒಲವು ಕೊಟ್ಟು ಅವ್ರನ್ನ ಗೆಲ್ಲಿಸಿ ಮತ್ತು ಅವ್ರ ಕಡೆಯಿಂದ ನಮಗೆ ನಮ್ಮ ಈಗ ದೊಮ್ಲೂರು ವಾರ್ಡು ಮತ್ತು ದೂಪನಹಳ್ಳಿ ವಾರ್ಡು ಸಪ್ರೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ದೂಪನಹಳ್ಳಿ ವಾರ್ಡಿಗೆ ಅವರು ಏನಾದರೂ ಅಕಸ್ಮಾತ್ ಅವ್ರಿಗೊಂದು ಅವಕಾಶ ಸಿಕ್ಕಿದ್ರೆ ಬಂದು ನಮ್ಮ ಗ್ರಾಮದ ಜನಗಳು ಅವ್ರಿಗೆ ಸಹಕರಿಸಿ ಅವ್ರನ್ನ ಗೆಲ್ಲಿಸಿ ಮತ್ತೆ ಇನ್ನೂ ಅನೇಕ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ನಮಗವರು ಮಾಜಿ ಅಂತ ಅನ್ಸಲ್ಲ ಸರ್. ಈಗಲೂ ಕೂಡ ಜನಸೇವೆ ಮಾಡೋದ್ರಲ್ಲಿ ನಂಬರ್ 1 ಆಗಿದ್ದಾರೆ. ಯಾರೇ ಜನಗಳು ಅವ್ರ ಕಷ್ಟ ಸುಖ ಅಂತ ಬಂದರೆ ಅವರ ಕಷ್ಟ ಸುಖ ವಿಚಾರಣೆ ಮಾಡೋದ್ರ ಮುಖಾಂತರವಾಗಿ ಅವ್ರ ಜೊತೆಗಿದ್ದಾರೆ ಅಂತಲೇ ನಾವು ನಂಬಿದ್ದೀವಿ. ಎಲ್ಲರೂ ಕೂಡ ಇದೇ ರೀತಿ ಹೇಳ್ತಾರೆ. ಆ ಕಾರಣಕ್ಕೆ ಅಕ್ಕ ಶ್ರೀಮತಿ ಗೀತಾ ಶ್ರೀನಿವಾಸ ರೆಡ್ಡಿ ಅವರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸ್ತಾ, ಮತ್ತು ಇಂಥ ಪ್ರಬಲವಾದ ನಾಯಕರು, ಜನಪರ ಸೇವೆ ಮಾಡ್ತಕ್ಕಂಥ ಮನೋಭಾವವನ್ನು ಹೊಂದಿರತಕ್ಕಂಥವ್ರು, ಇಂಥವರನ್ನು ಮತ್ತೊಮ್ಮೆ BBMP ಚುನಾವಣೆಯಲ್ಲಿ ಜನರು ಆಯ್ಕೆ ಮಾಡ್ಕೋಬೇಕು, ಜನರ ಸೇವೆ ಇವ್ರ ಕೈಯಲ್ಲಿ ಮಾಡಿಸ್ಕೋಬೇಕು ಅಂತೇಳಿ ಅಕ್ಕ ಗೀತಾ ಶ್ರೀನಿವಾಸ ರೆಡ್ಡಿ ಅವರಿಗೆ ಮತ್ತೊಮ್ಮೆ BBMP ಸದಸ್ಯರಾಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನನ್ನ ಮನೋಭಾವದ ಮಾತುಗಳನ್ನು ತಿಳಿಸುತ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ವಿಶೇಷವಾಗಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ 2010ರಲ್ಲಿ ಈ ದೊಮ್ಲೂರು ಮಹಿಳಾ ಪ್ರತಿನಿಧಿಯಾಗಿ ಸಾಕಷ್ಟು ಜನಪ್ರಿಯತೆ ಒಂದು ಈ 5 ವರ್ಷಗಳ ಕಾಲ ದೊಮ್ಲೂರು ಬಡಾವಣೆಯಲ್ಲಿ ಅಭಿವೃದ್ಧಿಯ ಒಂದು ನಾಂದಿಯನ್ನು ಆಡಿರ್ತಕ್ಕಂಥ ಮಹಿಳೆ, ದಿಟ್ಟವಾದಂಥ ಮಹಿಳೆ, ಸಕ್ರಿಯ ಕಾರ್ಯಕರ್ತೆ. ಈಕೆ 2010ರಿಂದ 15ರವರೆಗೂ ದೊಮ್ಲೂರು ಬಡಾವಣೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಆಕೆಗೆ ಇವತ್ತಿನ ಹುಟ್ಟು ಹಬ್ಬದ ದಿನ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ಳೋದೇನೆಂದರೆ, ಆಕೆಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಡಲಿ, ಮತ್ತೊಮ್ಮೆ ಅಧಿಕಾರ ಪ್ರಾಪ್ತವಾಗಲಿ, ಜನರ ಸೇವೆ ನಿರಂತರವಾಗಿ ನಡೀಲಿ ಆಕೆಯ ಮುಖಾಂತರ ಅಂತೇಳಿ ನಾನು ಒಬ್ಬ ಬ್ಲಾಕ್ ಅಧ್ಯಕ್ಷನಾಗಿ, ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರತಿನಿಧಿಯಾಗಿ ನನ್ನ ಬೆಂಬಲ ಇದೆ ಅಂತ ಹೇಳಿ ಈ ಮೂಲಕ ಆಕೆಗೆ ಹೇಳ್ತೀನಿ. ಇದೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಹ್ಯಾರಿಸ್ ಅವರು. ಅವ್ರನ್ನ ಮತ್ತೊಮ್ಮೆ ಗುರುತಿಸಿ ಅವಕಾಶ ಕಲ್ಪಿಸಲಿ ಅಂತ ನಾನು ಈ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಹಾಗೆ ಫಸ್ಟ್ ಒನ್ನು ಅಕ್ಕಗೆ ಬರ್ಡೇ ಇದೆ ಇವತ್ತು. ಸೊ ನಮ್ಮ ಟೀಮಿಂದ ಒಂದು ವಿಶ್ ಮಾಡ್ತಾ ಇದ್ದೀವಿ. ಮತ್ತು ನನ್ನ ಹೆಸರು ರಾಮನಾಯಕ್ ಅಂತ, ಬ್ಯಾಂಗ್ಳೂರು ಈಸ್ಟ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇದ್ದೀನಿ. ಆ ಅಕ್ಕ ಆಲ್ರೆಡಿ ಒಂದ್ಸರಿ ನಮ್ಮ ವಾರ್ಡ್ಗೆ ಕಾರ್ಪೊರೇಟರ್ ಆಗಿದ್ದರು. ಮತ್ತೆ ಅವ್ರ ಕಡೆಯಿಂದ ಅವರು ಮತ್ತೆ ಕಾರ್ಪೊರೇಟರ್ ಆಗಬೇಕು, ಅವ್ರ ಕಡೆ ಒಳ್ಳೊಳ್ಳೆ ಕೆಲಸಗಳಾಗಬೇಕು, ಒಳ್ಳೆ ಅಭಿವೃದ್ಧಿ ಆಗಬೇಕು, ಒಳ್ಳೆ ಜನಸೇವೆ ಮಾಡಲಿ ಅಂತ ನಾವು ನಮ್ಮ ಕಡೆಯಿಂದ ಒಂದು ವಿಶ್ ಮಾಡ್ತಾ ಇದೀವಿ.
ಈಗಾಗಲೇ ಅವರು ಆಯ್ಕೆಯಾಗಿ ಭಾಳ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ವಾರ್ಡಲ್ಲಿ. ಜನ ಈಗಲೂ ಅದರ ಬಗ್ಗೆ ಸ್ಮರಿಸ್ತಾ ಇದ್ದಾರೆ. ಈ ಅವರಾದ್ಮೇಲೆ ಮತ್ತೆ ಇನ್ನು ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಟ್ಟು ಅವ್ರನ್ನೂ ಗೆಲ್ಸ್ಕೊಂಡಿದ್ದಾರೆ. ಅದಾದಮೇಲೆ ಮತ್ತೆ BBMP ಚುನಾವಣೆ ಬರಲೇ ಇಲ್ಲ. ಈಗ ಮುಂದೆ ಬರುವಂಥ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡುವಂಥ ಅವಕಾಶ ಮಾಡಿಕೊಟ್ರೆ ಅವರು ಖಂಡಿತವಾಗೂ ಬಹುಮತದಿಂದ ಜೈ ಬೇಯಿಸಿ ಇನ್ನೂ ಹೆಚ್ಚಿನ ರೀತಿ ಜನಸೇವೆ ಮಾಡೋದು ಅವಕಾಶ ಮಾಡಿಕೊಡ್ಲಿ ಅಂಥೇಳಿ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಅವರ ಆರೋಗ್ಯ ಆಯುಷ್ಯ ದೇವರು ಕೊಡಲಿ, ಯಶಸ್ವಿ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊತೀವಿ ಸರ್.
ನಾವು ಕಂಡ ಮಟ್ಟಕ್ಕೆ ಪ್ರತಿಯೊಂದು ವಾರ್ಡಲ್ಲಿ ನೀನು ಎಲ್ಲರೂ ಹೋಗಿ ನೋಡ್ಕೊಳ್ರಿ, ಪ್ರತಿಯೊಂದು ವಾರ್ಡಲ್ಲಿ ಅಂದ್ರೂ ದೊಮ್ಲೂರಲ್ಲಿ ಅಂತೂ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ. ರಾಜಕಾಲುವೆಯಿಂದ ಹಿಡ್ದು ಪ್ರತಿಯೊಂದು ಕಾಂಕ್ರೀಟ್ ರೋಡು ಕಾಂಕ್ರೀಟ್ ಹಾಕ್ಸಿ ಎಲ್ಲ ಸೂಪರ್ ಅದ್ಭುತ ಕೆಲಸ ಮಾಡಿದ್ದಾರೆ. ಬಟ್ ಅವರು ಇನ್ನೊಂದು ಸಲ ಗೆಳಿಬೇಕು. ಅವರು ಆಲ್ರೆಡಿ ಒಬ್ಬರನ್ನ ಗೆಲ್ಸ್ಕೊಂಡು ಅವರು ತುಂಬ ಮೋಸ ಮಾಡಿ ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ಹೋದರು. ಈಗ ಇಂಡಿಪೆಂಡೆಂಟಾಗಿ ಗೆಲ್ಲಿಸ್ರು, ಅವ್ರು ಬೆನ್ನಿಗೆ ಚೂರಿ ಹಾಕಿದ್ರು. ಈಗ ನಮ್ಮ ಅಕ್ಕವ್ರಿಗೆ ಇನ್ನೊಂದು ಸಲ ಚಾನ್ಸ್ ಕೊಟ್ಟರೆ ಅವರು ಮುಂದೆ ಕಾರ್ಪೊರೇಟ್ರ್ ಆಗಿ ಒಳ್ಳೆ ಕೆಲಸ ಮಾಡ್ತಾರೆ, ಅದ್ಧೂರಿಯಾಗಿ ಮಾಡ್ತಾರೆ, ಇನ್ನೂ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತಾರೆ. ನಮಗೂ ಸಂತೋಷ, ನಮಗೂ ಸಿಕ್ಕಾಪಟ್ಟೆ ಒಳ್ಳೇದು ಮಾಡಿದ್ದಾರೆ. ಈ ಯಾರೇ ಬಡವರಾಗಿರಲಿ, ಒಳೆ ಮೇಲೆ ನೀರು ಇಕ್ಬಿಟ್ಟು ಅಕ್ಕಿ ಇಲ್ಲ ಅಂತ ಬಂದರೆ ಅವ್ರ ಹೊಟ್ಟೆ ತುಂಬಿಸೋದು ನಮ್ಮ ಗೀತಾ ಶ್ರೀನಿವಾಸ ರೆಡ್ಡಿ.